ಆತ್ಮೀಯ ಸ್ನೇಹಿತರೇ, ನಮಸ್ಕಾರ. ನಾವು ಇಲ್ಲಿ ಯುದ್ಧದಿಂದ ಗಾಯಗೊಂಡಿರುವ ಪ್ರದೇಶದ ಮೇಲೆ ಒಂದು ನಾಜೂಕಾದ ಶಾಂತಿ ಆವರಿಸಿರುವುದನ್ನು ಜಗತ್ತಿನೆಲ್ಲ ಕಣ್ಣುಗಳು ವೀಕ್ಷಿಸುತ್ತಿವೆ. ಸುದ್ದಿಗಳು ನಿಂತಿಲ್ಲ. ನೀವು ಕೂಡ ಇತ್ತೀಚಿನ ಬೆಳವಣಿಗೆಗಳನ್ನು ಕೇಳಿರಬಹುದು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಇಸ್ರೇಲ್ ಮತ್ತು ಇರಾನ್ ಎರಡನ್ನೂ ಶಂಕಾಸ್ಪದ ಶಮಿಸರಣ ಉಲ್ಲಂಘನೆಗಾಗಿ ಖಂಡಿಸಿದ್ದಾರೆ. ಅವರು ಎಚ್ಚರಿಕೆ ನೀಡಿದ್ದಾರೆ, ಈ ರೀತಿಯ ಕ್ರಮಗಳು ಇನ್ನೂ ಮುಂದುವರಿಯುವಂತಿಲ್ಲ. ಇದಕ್ಕೆ ಸ್ಪಂದನೆ ರೂಪವಾಗಿ ಅವರು ಇವೆರಡೂ ರಾಷ್ಟ್ರಗಳೊಂದಿಗೆ ಗಂಭೀರ ಚರ್ಚೆ ನಡೆಸಿದ್ದಾರೆ ಮತ್ತು ಇಸ್ರೇಲ್ನ ಮೇಲೆ ಯಾವುದೇ ರೀತಿಯ ಬಾಂಬ್ ದಾಳಿಗಳನ್ನು ನಿಲ್ಲಿಸಲು ಒತ್ತಡ ಹಾಕಿದ್ದಾರೆ. ಇಸ್ರೇಲ್ ಪ್ರಧಾನಿ ಸದ್ಯದ ಡ್ರೋನ್ಗಳ ಬಳಕೆ ಹಾಗೂ ರಣತಂತ್ರದ ಕೆಲವು ಅಂಶಗಳನ್ನು ತಪ್ಪು ಎಂದು ಒಪ್ಪಿಕೊಂಡಿದ್ದಾರೆ. ಈ ತಪ್ಪು ಸದ್ಯಕ್ಕೆ ವಿರಮಿಸಲಾಗಿದೆ. ಈ ಎಲ್ಲವನ್ನೂ ನಾನು ವಿಶ್ಲೇಷಿಸುತ್ತಿರುವಾಗ ಒಂದು ಸಂಗತಿ ಸ್ಪಷ್ಟವಾಗಿದೆ: ಯುದ್ಧ ನಿಂತು ಹೋಯಿತು. ಬಂದೂಕುಗಳು ಮೌನವಾಗಿವೆ. ಮುಂದಿನ ಘರ್ಷಣೆಯ ನಿರೀಕ್ಷೆಯೂ ಇಲ್ಲ. ಈ ಹೋರಾಟ ಈ ಮಟ್ಟಿಗೆ ಅಂತ್ಯವಾಗಿದೆ. ಆದರೆ ಈಗ ಧೂಳು ಕುಳಿತು ಬರುವಂತೆ ಆಗುತ್ತಿದ್ದಂತೆ ಮತ್ತೊಂದು ದೊಡ್ಡ ಪ್ರಶ್ನೆ ಎದುರಾಗಿದೆ: ಇರಾನ್ನ ಮುಂದೇನು? ಈ ಯುದ್ಧದಿಂದ ನಜ್ಜುಗುಜ್ಜಾದ ದೇಶ ಹೇಗೆ ಮುನ್ನಡೆಯಲಿದೆ? ಇದನ್ನು ವಿಶಾಲ ದೃಷ್ಟಿಯಿಂದ ನೋಡೋಣ. ಇತಿಹಾಸದಲ್ಲಿ ಹಲವಾರು ಯುದ್ಧಗಳನ್ನು ನಾವು ನೋಡಿದ್ದೇವೆ, ಆದರೆ ಅವುಗಳ ಪರಿಣಾಮ ಸರಳವಲ್ಲ. ಉದಾಹರಣೆಗೆ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನೋಡಿ. ಉಕ್ರೈನಿನ ನಗರಗಳು ನಾಶವಾಗಿದೆ. ಪಶ್ಚಿಮ ರಾಷ್ಟ್ರಗಳು ಅವನ್ನು ಪುನರ್ನಿರ್ಮಿಸಲು ನೆರವಿಗೆ ಬಂದುಕೊಂಡಿವೆ. ಆದರೆ ಇರಾನ್ನ ಸ್ಥಿತಿ ಇನ್ನೂ ಕಠಿಣ. ಇದು ಒಂದು ವಿಶಾಲ ಲಕ್ಷಾಂತರ ಜನರ ಆಶ್ರಯ ಸ್ಥಳ. ಆರಂಭಿಕ ದಾಳಿಗಳ ಪ್ರಮಾಣ ಇನ್ನೂ ಸ್ಪಷ್ಟವಿಲ್ಲ, ಆದರೆ ನ್ಯೂಯಾರ್ಕ್ ಟೈಮ್ಸ್ ಮಾಧ್ಯಮ ವರದಿಗಳು ಭಯಾನಕ ಚಿತ್ರವನ್ನು ಚಿತ್ರಿಸುತ್ತವೆ. ವಿದ್ಯುತ್ ವಲಯ, ರಸ್ತೆ, ಆಸ್ಪತ್ರೆ ಮುಂತಾದ ಮೂಲಸೌಕರ್ಯ ಸಂಪೂರ್ಣವಾಗಿ ಧ್ವಂಸವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ರಾಷ್ಟ್ರವೊಂದನ್ನು ಮರುನಿರ್ಮಿಸಲು ಹೊರಗಿನ ನೆರವಿಲ್ಲದೆ ಸಾಧ್ಯವಿಲ್ಲ. ಪ್ರಳಯದ ನಂತರ ರಾಷ್ಟ್ರಗಳು ತಮ್ಮ ಮಿತ್ರರ ಬಳಿಗೆ ನೆರವಿಗಾಗಿ ಹೋಗುತ್ತವೆ. ಆದರೆ ಇರಾನ್ ಸೈನ್ಯ ಈಗ ಭಗ್ನವಾಗಿದೆ. ಶಸ್ತ್ರಾಗಾರಗಳು, ಸಂಗ್ರಹ ಕೇಂದ್ರಗಳು, ಆಹಾರದ ಗೋದಾಮುಗಳು ಎಲ್ಲವೂ ನಾಶವಾಗಿದೆ. ಜನಬಲ, ವಾಹನಗಳು ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ಎಲ್ಲಕ್ಕಿಂತ ಶೋಚನೀಯವಾದದ್ದು, ರೆಡ್ ಕ್ರೆಸೆಂಟ್ ಜೊತೆಗೆ ಇತರ ವಿಪತ್ತು ಪರಿಹಾರ ಸೇವೆಗಳು ಗುರಿಯಾಗಿವೆ. ಯುದ್ಧವೆಂದರೆ ಸಿನಿಮಾದ ಕಾಳಗವಲ್ಲ. ಇದು ಕ್ರೂರ, ನಿರ್ದಯ, ಅಸಹನೀಯ ಮತ್ತು ಪೀಳಿಗೆಗಳವರೆಗೆ ತೀವ್ರವಾಗಿ ಹೊಡೆಯುವ ಪಾಠ. ಇರಾಕ್ನ ಉದಾಹರಣೆ ನೋಡಿ, ಅವು ದಶಕಗಳ ನಂತರವೂ ಚೇತರಿಕೆಯಾಗಿಲ್ಲ. ಇರಾನ್ನ ಪರಿಸ್ಥಿತಿ ಇನ್ನೂ ಭೀಕರ. ವಿದ್ಯುತ್ ಘಟಕಗಳು, ಎಣ್ಣೆ ಮೂಲಸೌಕರ್ಯ, ವಿಮಾನ ನಿಲ್ದಾಣಗಳು ಎಲ್ಲ ನಾಶವಾಯಿತು. ಅಂತಹ ದೇಶವೊಂದು ಯಾವತ್ತಾದರೂ ಪುನರ್ಸ್ಥಾಪನೆಗೊಳ್ಳುವುದೇ? ಅದನ್ನು ನೋಡುವುದರ ಹೊರತಾಗಿ ಒಂದು ವಿಷಾದಕಾರಿ ಸತ್ಯವಿದೆ. ಈ ಯುದ್ಧಕ್ಕಿಂತ ಮೊದಲು ಇರಾನ್ನ ಆರ್ಥಿಕತೆ ಕುಸಿದಿದ್ದಿತು. ನಿರ್ಬಂಧಗಳು ಮತ್ತು ಧರ್ಮಾಧಿಷ್ಠಿತ ಆಡಳಿತದಿಂದಾಗಿ ದೇಶ ಕಂಗಾಲಾಗಿತ್ತು. ಇಡೀ ಸಂಪತ್ತು ಸೈನ್ಯಕ್ಕೆ, ಪ್ರದೇಶದ ಪ್ರಾಕ್ಸಿ ಯುದ್ಧಗಳಿಗೆ ಹೋಗುತ್ತಿತ್ತು. ಆದರೆ ಈಗ ಸೈನ್ಯವೊಂದೇ ಇಲ್ಲ. ವರದಿಗಳ ಪ್ರಕಾರ ಸೇನಾ ಹೆಲಿಕಾಪ್ಟರ್ಗಳು ಸಹ ಉದ್ದೇಶಿತ ಗುರಿಗಳಿಗೆ ಸಹಾಯ ಮಾಡಲು ಏರಲಾಗದ ಸ್ಥಿತಿಯಲ್ಲಿವೆ. ಕಟ್ಟಡಗಳನ್ನು ಕಟ್ಟುವಷ್ಟೇ ಸಮಸ್ಯೆಯಲ್ಲ, ಇದು ರಾಷ್ಟ್ರದ ಜೀವ ವೈವಿಧ್ಯವನ್ನು ಮರಳಿ ಹೇಗೆ ತರಲು ಸಾಧ್ಯ ಎಂಬ ಪ್ರಶ್ನೆಯಾಗಿದೆ.
ಇಸ್ರೇಲ್ನ ಏರ್ ಡೊಮಿನೆನ್ಸ್ ಇರಾನ್ನ ಸರಬರಾಜು ಶೃಂಖಲೆ, ಮೂಲಸೌಕರ್ಯಗಳನ್ನು ನೆಲಸಮ ಮಾಡಿದೆ. ಪುನರ್ ನಿರ್ಮಾಣವು ದಶಕಗಳ ಕೆಲಸ. ಒಂದು 10 ರಿಕ್ಟರ್ ಪ್ರಮಾಣದ ಭೂಕಂಪ ಹಲವಾರು ನಗರಗಳನ್ನು ತಲುಪಿದರೆ ಹೇಗಿರುತ್ತದೆ? ಇರಾನ್ ಈಗ ಅದೇ ಮಟ್ಟದ ನಾಶದೊಂದಿಗೆ ಕಂಗಾಲಾಗುತ್ತಿದೆ. ಅಲ್ಲದೆ ಯುವಜನತೆಯು ದಿನೇ ದಿನೇ ನಿರಾಶೆಗೆ ಒಳಗಾಗುತ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಮಾನವೀಯ ಸಹಾಯದ ಅಗತ್ಯ ಕಡ್ಡಾಯ. ಆದರೆ ಇರಾನ್ನ ಅಂತಾರಾಷ್ಟ್ರೀಯ ನಿರ್ಬಂಧಗಳು ಇದನ್ನು ಕಠಿಣ ಮಾಡುತ್ತವೆ. ಇದೇ ಸಂದರ್ಭದಲ್ಲಿ ಪ್ರದೇಶದ ರಾಜಕೀಯದ ಮೇಲೆಯೂ ಪರಿಣಾಮ ಬೀರುತ್ತದೆ. ಇರಾನ್ ಸಮರ್ಥ ಪ್ರಾದೇಶಿಕ ಶಕ್ತಿಯಾಗಿಲ್ಲದಿದ್ದರೆ ಆ ಶೂನ್ಯವನ್ನು ಯಾರು ಭರಿಸುತ್ತಾರೆ? ಸೌದಿ ಅರೇಬಿಯಾದಂತಹ ರಾಷ್ಟ್ರಗಳು ಈಗ ಹೆಚ್ಚಿನ ಪ್ರಭಾವ ಸಾಧಿಸಲು ಮುಂದಾಗಬಹುದು. ಲೆಬನಾನ್ನಂತಹ ರಾಷ್ಟ್ರಗಳು ಹೆಜ್ಬಾಲಾ ಮೂಲಕ ಇರಾನ್ಗಿಂತ ತುಂಬಾ ಅವಲಂಬಿತವಾಗಿದ್ದವು. ಅವರಿಗೆ ಈ ಯುದ್ಧದ ಪರಿಣಾಮಗಳು ತೀವ್ರವಾಗಬಹುದು. ಈ ಎಲ್ಲವಿನ ಅಂತ್ಯದಲ್ಲಿ ಒಂದು ಮಹತ್ವದ ಪಾಠ: ಯುದ್ಧದಲ್ಲಿ ಯಾರೂ ಗೆಲ್ಲೋದು ಇಲ್ಲ. ಇರಾನ್ ನಾಶವು ಅಲ್ಲಿ ನಿಂತಿಲ್ಲ, ಅದು ಜಗತ್ತಿನ ಮಾನವೀಯ ಸುದ್ದಿಯಾಗಿದೆ. ಆ ರಾಷ್ಟ್ರದ ಪತನವು ಶಾಂತಿಯ ನಾಜೂಕು ಬೊಮ್ಮೆಯನ್ನು ತೋರಿಸುತ್ತದೆ. ಮುಂದಿನ ವಾರಗಳಲ್ಲಿ ವಿಶ್ವದ ಪ್ರತಿಕ್ರಿಯೆ ಮಹತ್ವದ್ದಾಗಿರುತ್ತದೆ. ಅವರು ಇರಾನ್ಗೆ ಕೈ ಚಾಚುತ್ತಾರಾ ಅಥವಾ ಬದಿಗೆ ಸರಿಯುತ್ತಾರಾ? ಈ ಪ್ರಶ್ನೆ ಆ ರಾಷ್ಟ್ರದ ಭವಿಷ್ಯವನ್ನು, ಜಗತ್ತಿನ ನೈತಿಕ ನಕ್ಷೆಯನ್ನು ನಿರ್ಧರಿಸಲಿದೆ. ಇನ್ನಷ್ಟು ವ್ಯಾಪಕವಾಗಿ ಈ ವಿಷಯವನ್ನು ನೋಡೋಣ. ಮಾಧ್ಯಮದ ಓದು, ರಾಜಕೀಯದ ವಿವರಣೆಗಳ ಅಡಿಯಲ್ಲಿರುವ ನಿಜ ಜೀವನದ ನೋವುಗಳತ್ತ ಗಮನಹರಿಸೋಣ. ಲಕ್ಷಾಂತರ ಇರಾನಿಯರು, ಕುಟುಂಬಗಳು, ಮಕ್ಕಳು, ಕಾರ್ಮಿಕರು ಈ ನಾಶದ ತೀವ್ರತೆ ಅನುಭವಿಸುತ್ತಿದ್ದಾರೆ. ಶಾಲೆಗಳು ನಾಶವಾಗಿವೆ, ಆಸ್ಪತ್ರೆಗಳು ಅಚಲ. ಆಹಾರ, ನೀರಿನ ಕೊರತೆ ಉಂಟಾಗಿದೆ. ಮನಃಶಾಸ್ತ್ರದ ಹಾನಿ ಅಪಾರವಾಗಿದೆ. ಡ್ರೋನ್ ದಾಳಿಗಳ ಧ್ವನಿಯ ನೆನಪಿನಿಂದ ಜನಜೀವನ ಗಾಬರಿಯಿಂದ ತುಂಬಿದೆ. ಶಮಿಸರಣೆ ನಂತರವೂ ಭಯ ಮುಗಿಯುವುದಿಲ್ಲ. ಅದು ಮುಂದೇನು ಎಂಬ ಅನಿಶ್ಚಿತತೆಯಲ್ಲಿ ಮುಂದುವರಿಯುತ್ತದೆ. ಒಂದು ರಾಷ್ಟ್ರವನ್ನು ಪುನರ್ ಸ್ಥಾಪಿಸಲು ಶಕ್ತಿಯು, ಆರ್ಥಿಕ ಸ್ಥಿರತೆಯು ಮೂಲಭೂತ. ಇವು ಇಲ್ಲದಿದ್ದರೆ ಭಾವನೆಗಳಿಂದ ಮಾತ್ರ ರಾಷ್ಟ್ರ ಉಳಿಯದು. ಇರಾನ್ ಈಗ ತನ್ನ ಮಿತಿಗಳನ್ನು ದಾಟಿದೆ. ಜನರ ವಿಶ್ವಾಸವೇ ಕುಸಿಯುವ ಹಂತದಲ್ಲಿದೆ. ಜಗತ್ತು ಈಗ ನಿರ್ಧಾರ ತೆಗೆದುಕೊಳ್ಳಬೇಕು. ಸಹಾಯ ಮಾಡಬೇಕೋ ಅಥವಾ ನಿರ್ಲಕ್ಷಿಸಬೇಕೋ? ಇತಿಹಾಸ ಹೇಳುತ್ತದೆ, ಇಂಥ ಸಂದರ್ಭಗಳಲ್ಲಿ ಬಿಡಲಾದ ರಾಷ್ಟ್ರಗಳು ಮುಂದೆ ಹೆಪ್ಪುಗಟ್ಟಿರುವ ಅಜಾಗರೂಕತೆಗೆ ಒಳಗಾಗುತ್ತವೆ. ಇರಾನ್ನ ಕತೆ ಇನ್ನೂ ಮುಗಿದಿಲ್ಲ. ಆದರೆ ಒಂದಿಷ್ಟು ಮಾತ್ರ ಖಚಿತ: ಮುಂದಿರುವ ದಾರಿ ಅಪಾಯಕಾರಿ ಮತ್ತು ಇಂದು ತೆಗೆದುಕೊಳ್ಳುವ ನಿರ್ಧಾರಗಳು ಪೀಳಿಗೆಗಳಿಗೆ ಪ್ರತಿಧ್ವನಿಯಾಗಲಿವೆ. ನಾನು ಮುಂದಿನ ವಿಡಿಯೋದಲ್ಲಿ ಈ ಮಾರ್ಗದ ವಿವರಣೆಗಳನ್ನು ಹೆಚ್ಚು ಆಳವಾಗಿ ನೀಡಲಿದ್ದೇನೆ. ಆದರೆ ಒಟ್ಟಿನಲ್ಲಿ ಒಂದು ಆಶಯವಿರಲಿ: ಜಗತ್ತು ವಿಭಜನೆಯೆಲ್ಲ ಬದಿಗಿಟ್ಟು ಗುಣಮಟ್ಟದ ಸಹಾಯವನ್ನು ಆರಿಸಲಿ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.